Fever ಆಗಿದೆ ಅವ್ರಿಗೆ. ಬೆಳಗುನು ರಾತ್ರಿ ಫೋನ್ ಮಾಡಿ, ಇಲ್ಲ ಕಣೋ ಇಂಜೆಕ್ಷನ್ ತೊಗೊಂಡು ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ ನಾನು, ವಾಸಿ ಆದರೆ ನಾನು ಬರ್ತೀನಂತ. ತಿರ್ಗಾ 8:30ಗೆ ಫೋನ್ ಮಾಡಿ, ಇಲ್ಲ ಕಣೋ ತಿರ್ಗಾ ಚಳಿ ಜ್ವರ ಬಂದುಬಿಟ್ಟಿದೆ, ಹಾಗಾಗಿ ಬರೋಕ್ಕಾಗಲ್ಲ, ನೀನೇ ಎಲ್ಲರಿಗೂ ಹಬ್ಬದ ಶುಭಾಶಯಗಳು ಹೇಳು ಅಂತ ಹೇಳ್ಬಿಟ್ಟು ಹಬ್ಬದ ಶುಭಾಶಯ ಹೇಳಕ್ಕೆ ಹೇಳಿದ್ದಾರೆ. ಹಬ್ಬದ ಶುಭಾಶಯನ ಹೇಳಿದ್ದೀನಿ. ನೀನು ನೋಡಿರ್ಬೋದು.
ಸರ್, ಅದು ಸಿದ್ದರಾಮುಲ್ಲಾ ಖಾನ್ ಅಂತೇಳಿ ನೆನಪಿಸ್ಕೊಳ್ತಾರೆ.
ಯಾರು
ಸಿದ್ದರಾಮುಲ್ಲಾ ಖಾನ್ ಅಂತೇಳಿ ನೆನಪಿಸ್ಕೊಳ್ತಾ ಇದ್ದಾರೆ.
ಇಲ್ಲ, ಅವರು ಎಲ್ಲರ ಜೊತೆ ಮಿಂಗಲ್ ಆಗಿರ್ತಾರಲ್ಲ, ಸಿದ್ರಾಮುಲ್ಲಾ ಖಾನ್ ಅಂತ ಇಲ್ಲ, ಅವ್ರು ಭಾಳ ಜನ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಈಗ ನೋಡಿರ್ಬೋದು, Siddaramaiah ಇಲ್ಲ ಅವರು ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದವರು ಹೇಳ್ಕೊಂಡು ಬರ್ತಾಯಿದ್ರು. ಆ ನಮ್ಮ ಗುರುಗಳು ಹಂಗೆ ಹೇಳಿದ್ರು ಅವ್ರಿಗೆ. ಪಾಪ ಎಲ್ಲರ ಜೊತೆ ಒಟ್ಟಾಗಿ ಹೋಗ್ತಾ ಇರೋರ್ ಕಾರಣಕ್ಕೆ ಬೇರೆಯವ್ರ ವಿರೋಧ ಪಕ್ಷದವ್ರು ಅವ್ರನ್ನ ಈಗ ಸಿದ್ದರಾಮುಲ್ಲಾ ಖಾನ್ ಅಂತ ಹೆಸರು ಇಟ್ಟವ್ರಂತ ಅದು ಹೇಳಿರೋದು. ಹಾಗಾಗಿ ಇವತ್ತು ತಾವು ನೋಡಿರ್ಬೋದು, ನಮ್ಮ ಗುರುಗಳೆಲ್ಲ ಇವತ್ತು ಮಳೆ ಇಲ್ಲ, ಮಳೆ ಬರಲಿ ಅಂತ ಭಾಳಷ್ಟು ಪ್ರಾರ್ಥನೆ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ನಾವೆಲ್ಲ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ ಪ್ರೀತಿಯಿಂದ ಬಾಳ್ಬೇಕಂತ ದುವಾ ಮಾಡಿದ್ದೀವಿ.
ಸರ್, ಇವತ್ತು Siddaramaiah ಅವರಿಗೆ ಊಟಕ್ಕೆ ಏನಾದ್ರು ಆಹ್ವಾನ ನೀಡಿದ್ದೀರಾ?
ಇಲ್ಲ, ಆರೋಗ್ಯ ಸರಿ ಇಲ್ಲ, ಅವ್ರು ಜ್ವರ ಇದೆ. ಆ್ಯಕ್ಚುಲಿ ಊಟಕ್ಕೆ ಹೋಗ್ಬೇಕಾಗಿತ್ತು. ನಮ್ಮ ಯಾರೋ ಅವ್ರ ಸ್ನೇಹಿತರ ಮನೆಗೆ ಹೇಳಿದರು, ನಮ್ಮ ಕ್ಯಾ ನಾಮ್ ಉನ್ಕಾ? ಅಶೋಕ್ ಪೀರಾ ಅಂತ ಅವ್ರ ಮನೆಗೆ ಮಧ್ಯಾಹ್ನ ಊಟಕ್ಕೆ ನಾನು CM ಅವರೆಲ್ಲ ಹೋಗ್ಬೇಕಾಗಿತ್ತು. ಅದು ಕ್ಯಾನ್ಸಲ್ ಮಾಡಿದ್ದಾರೆ. ಅವ್ರ ಆರೋಗ್ಯ ಬೇಗ ಒಳ್ಳೇದಾಗಲಿ ಅಂತ ಅಲ್ಲಿಂದ ಭಗವಂತಂದ ಪ್ರಾರ್ಥನೆ ಮಾಡ್ತೀನಿ ನಾನು. ಫೀವರ್ ಆಗಿದೆ ಅವ್ರಿಗೆ. ಬೆಳಗುನು ರಾತ್ರಿ ಫೋನ್ ಮಾಡಿ, ಇಲ್ಲ ಕಣೋ ಇಂಜೆಕ್ಷನ್ ತೊಗೊಂಡು ಟ್ಯಾಬ್ಲೆಟ್ ತೊಗೊಂಡಿದ್ದೀನಿ ನಾನು, ವಾಸಿ ಆದರೆ ನಾನು ಬರ್ತೀನಂತ. ತಿರ್ಗಾ 8:30ಗೆ ಫೋನ್ ಮಾಡಿ, ಇಲ್ಲ ಕಣೋ ತಿರ್ಗಾ ಚಳಿ ಜ್ವರ ಬಂದುಬಿಟ್ಟಿದೆ, ಹಾಗಾಗಿ ಬರೋಕ್ಕಾಗಲ್ಲ, ನೀನೇ ಎಲ್ಲರಿಗೂ ಹಬ್ಬದ ಶುಭಾಶಯಗಳು ಹೇಳು ಅಂತ ಹೇಳ್ಬಿಟ್ಟು ಹಬ್ಬದ ಶುಭಾಶಯ ಹೇಳಕ್ಕೆ ಹೇಳಿದ್ದಾರೆ. ಹಬ್ಬದ ಶುಭಾಶಯನ ಹೇಳಿದ್ದೀನಿ. ನೀನು ನೋಡಿರ್ಬೋದು.
ಸರ್, ಅದು ಸಿದ್ದರಾಮುಲ್ಲಾ ಖಾನ್ ಅಂತೇಳಿ ನೆನಪಿಸ್ಕೊಳ್ತಾರೆ.
ಯಾರು
ಸಿದ್ದರಾಮುಲ್ಲಾ ಖಾನ್ ಅಂತೇಳಿ ನೆನಪಿಸ್ಕೊಳ್ತಾ ಇದ್ದಾರೆ.
ಇಲ್ಲ, ಅವರು ಎಲ್ಲರ ಜೊತೆ ಮಿಂಗಲ್ ಆಗಿರ್ತಾರಲ್ಲ, ಸಿದ್ದರಾಮುಲ್ಲಾ ಖಾನ್ ಅಂತ ಇಲ್ಲ, ಅವ್ರು ಭಾಳ ಜನ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಈಗ ನೋಡಿರ್ಬೋದು, Siddaramaiah ಇಲ್ಲ ಅವರು ಸಿದ್ದರಾಮುಲ್ಲಾ ಖಾನ್ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದವರು ಹೇಳ್ಕೊಂಡು ಬರ್ತಾಯಿದ್ರು. ಆ ನಮ್ಮ ಗುರುಗಳು ಹಂಗೆ ಹೇಳಿದ್ರು ಅವ್ರಿಗೆ. ಪಾಪ ಎಲ್ಲರ ಜೊತೆ ಒಟ್ಟಾಗಿ ಹೋಗ್ತಾ ಇರೋರ್ ಕಾರಣಕ್ಕೆ ಬೇರೆಯವ್ರ ವಿರೋಧ ಪಕ್ಷದವರು ಅವ್ರನ್ನ ಈಗ ಸಿದ್ದರಾಮುಲ್ಲಾ ಖಾನ್ ಅಂತ ಹೆಸರು ಇಟ್ಟವ್ರಂತ ಅದು ಹೇಳಿರೋದು. ಹಾಗಾಗಿ ಇವತ್ತು ತಾವು ನೋಡಿರ್ಬೋದು, ನಮ್ಮ ಗುರುಗಳೆಲ್ಲ ಇವತ್ತು ಮಳೆ ಇಲ್ಲ, ಮಳೆ ಬರಲಿ ಅಂತ ಭಾಳಷ್ಟು ಪ್ರಾರ್ಥನೆ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ನಾವೆಲ್ಲ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಎಲ್ಲ ಪ್ರೀತಿಯಿಂದ ಬಾಳ್ಬೇಕಂತ ದುವಾ ಮಾಡಿದ್ದೀವಿ.
ಸರ್, ಇವತ್ತು Siddaramaiah ಅವರಿಗೆ ಊಟಕ್ಕೆ ಏನಾದ್ರು ಆಹ್ವಾನ ನೀಡಿದ್ದೀರಾ?
ಇಲ್ಲ, ಆರೋಗ್ಯ ಸರಿ ಇಲ್ಲ, ಅವ್ರು ಜ್ವರ ಇದೆ. ಆ್ಯಕ್ಚುಲಿ ಊಟಕ್ಕೆ ಹೋಗ್ಬೇಕಾಗಿತ್ತು. ನಮ್ಮ ಯಾರೋ ಅವ್ರ ಸ್ನೇಹಿತರ ಮನೆಗೆ ಹೇಳಿದರು, ನಮ್ಮ ಕ್ಯಾ ನಾಮ್ ಉನ್ಕಾ? ಅಶೋಕ್ ಪೀರಾ ಅಂತ ಅವ್ರ ಮನೆಗೆ ಮಧ್ಯಾಹ್ನ ಊಟಕ್ಕೆ ನಾನು CM ಅವರೆಲ್ಲ ಹೋಗ್ಬೇಕಾಗಿತ್ತು. ಅದು ಕ್ಯಾನ್ಸಲ್ ಮಾಡಿದ್ದಾರೆ. ಅವ್ರ ಆರೋಗ್ಯ ಬೇಗ ಒಳ್ಳೇದಾಗಲಿ ಅಂತ ಅಲ್ಲಿಂದ ಭಗವಂತಂದ ಪ್ರಾರ್ಥನೆ ಮಾಡ್ತೀನಿ ನಾನು.